ಅದೇ ಸರ್, ನಿನ್ನೆ ಚಾಕು ಇತ್ತು.
ನಿನ್ನೆ ಬೆಳಗಾವದ ಕ್ಲಬ್ ರೋಡಲ್ಲಿ ಬಸವಂತ ಕಡೋಲ್ಕರ್ ಇವರಿಗೆ ಇಬ್ಬರು ಆರೋಪಿ ಶಿವಯ್ಯ ಪೂಜಾರಿ ಮತ್ತು ಮಿತೇಶ್ ಬಡಿಗೇರ್ ಇವರು ಚಾಕುವಿಂದ ಇವರ ಮೇಲೆ ಹಲ್ಲೆ ಮಾಡಿದ್ದಾರೆ. ತಕ್ಷಣವೇ ಅಲ್ಲಿ ಇರುವುದು ಜನ ಇವರಿಗೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದಾರೆ. ಈ ವಿಚಾರದಲ್ಲಿ ಅವರ ಗೆಳೆಯ ಮದನ್ ಈ ನಮ್ಮ ಕ್ಯಾಂಪ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ನೀಡಿದ್ದಾರೆ. ಅದರ ಆಧಾರದ ಮೇಲೆ FIR ದಾಖಲು ಮಾಡಲಾಗಿದೆ. FIR ನಲ್ಲಿ 4 ಆರೋಪಿದು ಹೆಸರು ನೀಡಲಾಗಿದೆ. ಶಿವಯ್ಯ, ಮಿತೇಶ್, ಮೋನಪ್ಪ ಪಾಟೀಲ್ ಮತ್ತು ಸಂಪತ್ ಕಡೋಲ್ಕರ್. ಈ 4 ಆರೋಪಿಗಳಲ್ಲಿ ಎಲ್ಲ 4 ಈಗ ಪೊಲೀಸರು ಸೆಕ್ಯೂರ್ ಮಾಡಿದ್ದಾರೆ. ಮಿತೇಶ್ ಬಡಿಗೇರ್ ಇವನು ಅಟ್ಯಾಕ್ ಮಾಡುವಾಗ ಇವನಿಗೇನೆ ಆ ಚಾಕುವಿಂದ ಗಾಯ ಆಗಿದೆ. ಅವನು ಒಂದು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಇದ್ದಾನೆ. ನಮ್ಮ ಪೊಲೀಸ್ ಗಾರ್ಡ್ ಅಲ್ಲಿ ಪ್ರೆಸೆಂಟ್ ಇದ್ದಾರೆ. ಘಟನೆ ಆಗಿದ್ದ 24 ಗಂಟೆ ಒಳಗಡೆನೆ ನಮ್ಮ camp inspector Anand, ACP Khade Bazaar Shri Shekharappa, ACP Gangadhar ಮತ್ತು ಅವರ ಕ್ರೈಮ್ ತಂಡ ಈ 4 ಆರೋಪಿಗೆ ಸೆಕ್ಯೂರ್ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ನಲ್ಲಿ ಇದು ಆ ಒಂದು ಇಂಟ್ರೋಗೇಷನ್ ಮಾಡ್ತಾ ಇದ್ದಾರೆ. ಈಗ ನಾವು ಈ ಆರೋಪಿಗಳಿಗೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಕೊಂಡು ಅವರ ಪೊಲೀಸ್ ಕಸ್ಟಡಿ ತಗೋತೀವಿ ಮತ್ತು ಯಾವ ಕಾರಣಕ್ಕಾಗಿ ಆಗಿದೆ ಇದರ ಬಗ್ಗೆ ಒಂದು ಡಿಟೇಲ್ ವಿಚಾರಣೆ ಮಾಡಿಕೊಂಡು ಮುಂದಿನ ತನಿಖೆ ಮಾಡ್ತೀವಿ. ಧನ್ಯವಾದ.
ಈ ಬಲವಂತ ಅವ್ರು ಯಾವ ಕಾರಣಕ್ಕಂತ ಹೇಳಿದ್ದಾರೆ ಸರ್? ಯಾವ ಕಾರಣಕ್ಕೆ ಹಲ್ಲೆ ಮಾಡಿದ್ದಾರೆ?
ಈಗ ಸೆಕ್ಯೂರ್ ಆಗಿದ್ರೆ ಬರೀ 24 ಗಂಟೆ ಆಗಿದೆ. ಅವ್ರದ್ದು ಡಿಟೇಲ್ ಇಂಟ್ರೋಗೇಷನ್ ಮಾಡಿದ ಮೇಲೆ ಯಾಕೆ ಆಗಿದೆ, ಏನಾಗಿದೆ ಅಂತ ಗೊತ್ತಾಗ್ತದೆ.
ಸರ್, ಏನಾದರೂ ಈ ಚೋರಿ ಒಳಗಾದಂಥ ವ್ಯಕ್ತಿ ಏನಾದರೂ ಮೈನಿಂಗ್ ವಿಚಾರ ಅಥವಾ ಮರಳು ವಿಚಾರ ಅಥವಾ ಹಂತ ವಿಚಾರ ಏನಾದರೂ?
ಈಗ ಪೊಲೀಸ್ ಕಸ್ಟಡಿ ತಗೊಂಡು ಎಲ್ಲ ಇಂಟ್ರೋಗೇಷನ್ ಮಾಡಿಕೊಂಡು ನಾನು ಒಂದು ಪ್ರಿಮ್ಯಾಚ್ಯೂರ್ ಕಮೆಂಟ್ ನನಗೆ ಕೊಡೋಕ್ಕೆ ಇಷ್ಟ ಇಲ್ಲ. ಎಲ್ಲ ವಿವರವಾದ ತನಿಖೆ ಮಾಡಿಕೊಂಡು ಅದು ಮತ್ತೆ ಮುಂದಿನ ದಿನಗಳಲ್ಲಿ ಅದನ್ನು ಕಾರಣ ಏನಿತ್ತು ಅದು ಕೊಡ್ತೀವಿ.
ಈ ಮೊದ್ಲು ಏನಾದ್ರು ಹಲ್ಲೆ ಮಾಡಿ,
ಇವು ಎಲ್ಲ ಪರಿಚಯ, ಇವರ ಎಲ್ಲರದು ಪರಿಚಯ ಇದೆ. They know each other. ಅದು ಏನು ಅದ್ರ ಬಗ್ಗೆ ಏನು ಡೌಟ್ ಇಲ್ಲ.
ಈ ಮೊದ್ಲು ಏನಾದ್ರು ಜಗಳ ಆಗಿತ್ತ ಸರ್?
ಅದು ಈಗ ಇಂಟ್ರೋಗೇಷನ್ ಅಲ್ಲಿ ಎಲ್ಲ ಗೊತ್ತಾಗ್ತದೆ. ಧನ್ಯವಾದಗಳು.
ಅಲ್ಲ ಸರ್, ಘಟನೆ ನಡೆದ ಏರಿಯಾ ಸರ್ಕಾರಿ ಕೂಡ ಅಲ್ಲಿ ಸ್ಪಾಟಿಗೆ ಹೋದಾಗ ಗೊತ್ತಾಯ್ತು ಸರ್.
ಸರ್,
ಅಂದ್ರೆ ಅವರು ಇಳಿದು ಅದನ್ನ ಬಿಡ್ಸೋಂಥ ಕೆಲಸವನ್ನು ಮಾಡಿದ್ದಾರೆ ಅವರು.
ಹೌದು ಹೌದು, ರವೀಂದ್ರ ಗದಾದಿ ಅವರು ಅಲ್ಲಿ ಇದ್ರು. ಅವರಿಗೆ ನೋಡ್ಕೊಂಡೇ ಇವರು ಆರೋಪಿಗಳು ಓಡಿಸೋಗಿದ್ದಾರೆ. ಇಲ್ಲಾಂದ್ರೆ ಇನ್ನೂ ಗಾಯಗಳು ಜಾಸ್ತಿ ಆಗೋದು ಸಾಧ್ಯತೆ ಇತ್ತು.
ಈಗ ನಿನ್ನೆ ಇಂಜರ್ಡ್ ಆದವನೇ ಒಂದು ಮೀಡಿಯಾಕ್ಕೆ ಸ್ಟೇಟ್ಮೆಂಟ್ ಮಾಡಿದ್ದಾನೆ, ಇದು ಇಲ್ಲಿಗಲ್ ಮೈನಿಂಗ್ನ ಕಾರಣ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾನೆ ಸರ್.
ಎಲ್ಲ ಆ್ಯಂಗಲಿಂದ ನಾವು ತನಿಖೆ ಮಾಡ್ತೀವಿ. ಅದರಲ್ಲಿ ಏನು ಆ್ಯಕ್ಚುಲಿ ಕಾರಣ ಇದೆ, ಈಗ ನಾವು ವಿಕ್ಟಿಮ್ಗೆ ಕೂಡ ಜಾಸ್ತಿ ಮಾತಾಡಿಲ್ಲ, ಅವ್ರ ಪರಿಸ್ಥಿತಿ ಸೀರಿಯಸ್ ಇದೆ. ಈ ಆರೋಪಿಗಳಿಗೆ ಕೂಡ ಪೊಲೀಸ್ ಕಸ್ಟಡಿ ತಗೊಂಡು ಇಂಟ್ರೋಗೇಷನ್ ಮಾಡಬೇಕು. ಅದರ ಆಧಾರದ ಮೇಲೆ ಮುಂದಿನ ಕ್ರಮ ಜರುಗಿಸಲಾಗುತ್ತದೆ.
ಟೋಟಲ್ 4 ಜನ ಅರೆಸ್ಟ್.
ಸೆಕ್ಯೂರ್ ಆಗಿದ್ದಾರೆ. ಈಗ ನಮ್ಮದು ಪ್ರೋಸೆಸ್ ಫಾರ್ಮಾಲಿಟಿ ಕಂಪ್ಲೀಟ್ ಮಾಡ್ತೀವಿ. ಧನ್ಯವಾದಗಳು.